ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರೆಲ್ಲ ಮೊನ್ನೆ ನಡೆದಂತ H K F D exam ಅನ್ನು ಬರ್ತಿದ್ರಿ, ಸೊ ಅದರ ಒಂದು ಫಲಿತಾಂಶ ಮತ್ತು ಕೀ ಉತ್ತರಗಳನ್ನ KEA ಅಧಿಕೃತವಾಗಿ ವೆಬ್ಸೈಟ್ ಅಲ್ಲಿ ಪ್ರಕಟ ಮಾಡಿದೆ. ಸೊ ಅದರ ಲಿಂಕ್ ಅನ್ನು ಕೂಡ ನಾನು ನಿನ್ನೆ ಟೆಲಿಗ್ರಾಮ್ ಅಲ್ಲಿ ಹಾಕಿದ್ದೆ. ಸೊ ಒಂದು ಖುಷಿಯಾಗುವಂತ ವಿಚಾರ ಅಂತಂದ್ರೆ, ಒಳ ಮೀಸಲಾತಿ ಇದೆಲ್ಲ ಗೊಂದಲ ಆದ್ಮೇಲೆ ಫಸ್ಟ್ ನೋಟಿಫಿಕೇಶನ್ KEA ಅವರೇ ಮಾಡಿದ್ದು. ಸೊ ಇಷ್ಟು ಫಾಸ್ಟ್ ಆಗಿ ಪ್ರೊಸೆಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಅಂಡ್ ಕೀ ಉತ್ತರಗಳಾಗಿರ್ಬೋದು, ಓ ಎಂ ಆರ್ ಅನ್ನ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡೋದು, ಪ್ರತಿಯೊಂದರಿಂದ ಹಿಡಿದು ಎಲ್ಲವೂ ಕೂಡ ತುಂಬಾ ಕ್ಲೀನ್ ಆಗಿ ನಡೀತಾ ಇದೆ. ಅಂಡ್ ಇತ್ತೀಚೆಗೆ ಕಡ್ಡಾಯಕರಣ ಪರೀಕ್ಷೆ ಕೂಡ ಆಯ್ತು. ಅಂಡ್ ನೆಕ್ಸ್ಟ್ ಬೇರೆ ಬೇರೆ ಇನ್ನು ಎಕ್ಸಾಮ್ಸ್ ಇದೆ. ಸೊ ಎಲ್ಲ ಎಕ್ಸಾಮ್ಸ್ ಅನ್ನ ಬರೆಯುತ್ತಿರೋರಿಗೆ ಒಂದಂತೂ ಶೋರ್ ತುಂಬಾ ಕ್ವಿಕ್ ಆಗಿ ನಿಮ್ಗೆ ರಿಸಲ್ಟ್ಗಳು ಎಲ್ಲವೂ ಕೂಡ ಸಿಗುತ್ತೆ. ಯಾಕೆ ನಾವು ಪದೇ ಪದೇ KEA ಅವರೇ ಎಕ್ಸಾಮ್ ನಡೆಸಲಿ, ಬೇರೆ ಬೇರೆ ಎಕ್ಸಾಮ್ಸ್ಗಳನ್ನ ಕೂಡ KEA ಅವರಿಗೆ ಕೊಡಿ ಅಂತ ಯಾಕೆ ಕೇಳ್ತೀವಿ ಅಂತಂದ್ರೆ ಇದೇ ಕಾರಣ. ಅಲ್ಲಿ ಒಂದು ಪಾರದರ್ಶಕತೆ ಇದೆ ಅಂಡ್ ಪರೀಕ್ಷೆ ಪ್ರೊಸೆಸ್ಗೆ ಒಂದು ಟೈಮ್ ಲಿಮಿಟ್ ಇದೆ. ಕಳೆದ ಬಾರಿ ನೀವು ವಿ ಎ ಒ ಯಾರ್ಯಾರೆಲ್ಲ ಈಗ ಆಯ್ಕೆ ಆಗಿದ್ರೆ ಅವ್ರನ್ನ ಕೇಳಿ ಎಷ್ಟು ಖುಷಿ ಅನ್ಸುತ್ತಂದ್ರೆ, ಒಂದೇ ವರ್ಷದಲ್ಲಿ ಕಂಪ್ಲೀಟ್ ಒಂದು ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲೇ ಹೋಲ್ ಪ್ರೊಸೆಸ್ ಅನ್ನ ಮುಗಿಸಿ ಜಾಯ್ನಿಂಗ್ ಆದ್ರು. ಅದಕ್ಕೆ ಈ ಬಾರಿ ಕೂಡ ಪಿ ಸಿ ಆಗಿರ್ಬೋದು, ನೆಕ್ಸ್ಟ್ ವಿ ಎ ಒ ಎಲ್ಲ ರೆಕ್ರೂಟ್ಮೆಂಟ್ಗಳು ಕೂಡ KEA ಅವರೇ ಮಾಡೋದ್ರಿಂದ ಒಂದು ಅಡ್ವಾಂಟೇಜ್ ಅಂದ್ರೆ ತುಂಬಾ ವೇಗವಾಗಿ ಪ್ರೊಸೆಸ್ ಆಗುತ್ತೆ. ಅಂಡ್ ನಿಮ್ಮ ಸ್ಕೋರ್ ಲಿಸ್ಟ್ ಸಿಗುತ್ತೆ, ಓ ಎಂ ಆರ್ ಸಿಗುತ್ತೆ, ನೀವು ಎಷ್ಟು ಮಾರ್ಕ್ಸ್ ತಗೊಂಡಿದ್ರೆ ಎಲ್ಲೂ ಕೂಡ ಏನು ಗೊಂದಲವೇ ಇರೋದಿಲ್ಲ. So one of the best examination authority ನಮ್ಮ ಸ್ಟೇಟ್ದು ಅಂತಂದ್ರೆ ಅದು K E A. And even K P S C ಅವ್ರು ನಿಮ್ಗೆ ಗೊತ್ತೇ ಇದೆ ಪರಿಸ್ಥಿತಿ, ಅವ್ರ ಹಣೆ ಬರ ಹೆಂಗಿದೆ ಅಂತಂದ್ರೆ ಎಲ್ಲ ಆಗಿ ಆಯ್ಕೆ ಪಟ್ಟಿ ರೆಡಿ ಇದ್ರು ಕೂಡ ಬಿಡೋದಕ್ಕೆ ಅವ್ರ ಹತ್ರ ಹ್ಮ್ ಸಮಯ ಇರಲ್ಲ. ಬಟ್ KEA ಅವರು ಆ ರೀತಿ ಮಾಡ್ತಾ ಇಲ್ಲ. ಎಲ್ಲೋ ಒಂದಿಷ್ಟು ಟೆಕ್ನಿಕಲ್ ಇಶ್ಯೂಸ್, ಹಾಲ್ ಟಿಕೆಟ್ ಸಂಬಂಧಪಟ್ಟಾಗಿ ಅಪ್ಲಿಕೇಶನ್ ಅಲ್ಲಿ ಎರರ್ಗಳು ಅದು ಆಗ್ತಾ ಇರುತ್ತೆ ಹೊರತುಪಡಿಸಿದ್ರೆ ಉಳಿದಂತೆ ಯಾವ ಸಮಸ್ಯೆ ಕೂಡ ಇಲ್ಲ. ಅಂಡ್ ಇನ್ನೊಂದು ಇಂಥ ವಿಷಯದಲ್ಲಿ ನನಗೆ ಒಂದು ವೈಯಕ್ತಿಕ ಅಭಿಪ್ರಾಯ ಅಂತಂದ್ರೆ ಸೆವೆನ್ ಫಿಫ್ಟಿ ಎಕ್ಸಾಮ್ ಫೀಸ್ ಕೊಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಪರೀಕ್ಷಾ ಕೇಂದ್ರದ ಆಯ್ಕೆಯಿಂದ ಹಿಡಿದು ಪರೀಕ್ಷೆಯನ್ನ ನಡೆಸುವಂತ ವಿಧಾನ ಎಲ್ಲವೂ ಕೂಡ ತುಂಬಾ ಫೇರ್ ಆಗಿದೆ. ಹಂಗಾಗಿ ಯಾರು ಅಪ್ಕಮಿಂಗ್ KEA ನಡೆಸುವಂತ ಪರೀಕ್ಷೆಗಳಿಗೆ ಓದ್ತಾ ಇದ್ದೀರಾ, ತುಂಬಾ ಎಫರ್ಟ್ ಹಾಕಿ, ನಿಮ್ಮ ಎಫರ್ಟ್ ಯಾವತ್ತೂ ಕೂಡ ಫೇಲ್ ಆಗಲ್ಲ. ನೀವೆಷ್ಟು ಶ್ರಮಪಟ್ಟು ಹಾರ್ಡ್ ವರ್ಕ್ ಹಾಕಿ ಓದಿ ಎಕ್ಸಾಮ್ಸ್ ಬರೀತೀರಾ, ನಿಮ್ಗೆ ಕ್ಲಿಯರ್ ಆಗಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಒಂದು ಸಮಸ್ಯೆ ಅಂತಂದ್ರೆ KEA ಅವರೇ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡುವಂತ ಅವಕಾಶ ಇಲ್ಲ. ಅಂದ್ರೆ ಈಗ ಲಿಸ್ಟ್ ಬಿಡ್ತಾರಷ್ಟೇ ಅವರು, ಬಟ್ ಅದನ್ನ ಸಂಬಂಧಪಟ್ಟ ನಿಗಮ ಮಂಡಳಿ ಆಗಿರ್ಬೋದು, ಇಲಾಖೆಗೆ ಕಳಿಸ್ಬಿಡ್ತಾರೆ. ಅಲ್ಲಿ ಅವ್ರು ಹೋಲ್ಡಲ್ಲಿ ಇಟ್ಕೊಂಡು ಕೂತ್ಕೊಳ್ತಾರೆ. ಇದು ಆಗ್ತಾ ಇರುವಂತ ಸಮಸ್ಯೆ. ಇದನ್ನ ಈ ಹಿಂದೆ ಕೂಡ ತುಂಬಾ ಜನ ಕೇಳಿದ್ರು, ಯಾಕೆ KEA ಅವರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಲ್ಲ ಅಂತಂದ್ರೆ ಅದಕ್ಕೆ ಒಂದು ಕಾರಣ ಇದೆ. ಸುಪ್ರೀಂ ಕೋರ್ಟ್ ನಿಮ್ಗೆ ಲಾಸ್ಟ್ ಟೈಮ್ ನಿಮ್ಗೆ ಅದರ ಬಗ್ಗೆ ಎಲ್ಲ ಹೇಳಿದ್ದೆ. ಕೋರ್ಟ್ ವಿಚಾರದಲ್ಲಿ ಏನು ಅಂತಂದ್ರೆ KEA ಆಗಿರುವಂತ ಅಧಿಕಾರ ಓನ್ಲಿ ಪರೀಕ್ಷೆ ನಡೆಸೋದು ಅಷ್ಟೇ, ಉಳಿದಂಥದ್ದು ಆ ಒಂದು ಸಂಬಂಧಪಟ್ಟ ಇಲಾಖೆ ಮತ್ತು ನಿಗಮ ಮಂಡಳಿಗಳಿಗೆ ಬಿಟ್ಟಿದ್ದು. ಕಳೆದ ಬಾರಿ ಕೂಡ ನಿಮ್ಗೆ ಗೊತ್ತಿರ್ಬೋದು, ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಒಂದು ಆಹಾರ ಮತ್ತು ನಾಗರಿಕ ಸರಬರಾಜು ಬೇರೆ ಬೇರೆ ನಿಗಮ ಮಂಡಳಿಗಳದ್ದೆಲ್ಲ ಪರೀಕ್ಷೆ ಆಗಿತ್ತು. ತುಂಬಾ ವೇಗವಾಗಿ ರಿಸಲ್ಟ್ ಎಲ್ಲ ಕೊಟ್ಟಿದ್ರು. ಬಟ್ ಅದನ್ನ ತೆಗೆದು ತೆಗೆದುಕೊಂಡು ಹೋಗಿ ನಿಗಮ ಮಂಡಳಿಗಳಿಗೆ ಪಟ್ಟಿ ಕೊಟ್ಟ ಮೇಲೆ ಕಂಪ್ಲೀಟ್ ಆಗಿ ಸ್ಟಕ್ ಆಯ್ತದು. ಅದಕ್ಕೆ ಇದೊಂದು ವಿಚಾರದಲ್ಲಿ ಸ್ವಲ್ಪ ಸಂಗತಿ ಬೇಜಾರು ಅನ್ಸೋದು ಬಿಟ್ಟರೆ ಉಳಿದಂತ ಉಳಿದ ಯಾವುದೇ ಸಮಸ್ಯೆ ಕೂಡ KEA ಇಂದ ಇಲ್ಲ. And upcoming P C notification ಕೂಡ KEA ಅವರೇ ಮಾಡ್ತಾರೆ. ಅಂಡ್ ಅದಕ್ಕೂ ಕೂಡ ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಅದು ಇದು ಕೇಳ್ತಿದ್ರೆ ಸೇಮ್ ಆಸ್ it is ಇರುತ್ತೆ. ಸೊ ಪ್ರಶ್ನೆ ಪತ್ರಿಕೆ ವಿಚಾರದಲ್ಲಿ ಬದಲಾವಣೆಗಳಂತೂ ನಾವು ನಿರೀಕ್ಷೆ ಮಾಡ್ಬೋದು. ಬದಲಾವಣೆ ಅಂತಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲ, ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಇರುತ್ತೆ ಪ- ಪರೀಕ್ಷೆ ವಿಚಾರದಲ್ಲಿ ನಿಮ್ಗೆ ಗೊತ್ತೇ ಇದೆ. ಅಂಡ್ ಈಗ ನಡೀತಾ ಇರುವಂತ ಸೆವೆನ್ not ಏಟ್ದು ರೆಕ್ರೂಟ್ಮೆಂಟ್ದು, ಸೊ ಅದು ಕೂಡ ಅಷ್ಟೇ ತುಂಬಾ ವೇಗವಾಗಿ ಫಲಿತಾಂಶ ಕೂಡ ಇನ್ನೇನು ಆಲ್ರೆಡಿ ಪ್ರಾವಿಷನಲ್ ಲಿಸ್ಟ್ ರಿಸಲ್ಟ್ ಬಿಟ್ಟಿದ್ದಾರೆ. ಸೊ ಇನ್ನೇನು ಫೈನಲ್ ರಿಸಲ್ಟ್ ಕೂಡ ಬಿಡ್ತಾರೆ. ಆ, ಚೆನ್ನಾಗಿ ಎಲ್ಲರೂ ಕೂಡ ಪ್ರಿಪೇರ್ ಆಗಿ ಅಪ್ಕಮಿಂಗ್ ಯಾವುದೇ ಒಂದು ಆ, ಪರೀಕ್ಷೆ ಇದ್ರೂ ಕೂಡ KEA ಇಂದ ನೀವು ಪ್ರಿಪರೇಷನ್ ಎಷ್ಟು ಚೆನ್ನಾಗಿ ಮಾಡ್ತೀರೋ ಅಷ್ಟು ಒಳ್ಳೆಯದು. ಆ್ಯಂಡ್ ಅದರ ಜೊತೆ ಇನ್ನು ಯಾವುದಾದ್ರೂ ಡೌಟ್ಸ್ ಇದ್ರೆ, ಏನಾದರೂ KEA related, ನಿನ್ನೆ ಕೂಡ ನಾನು ಕ- ಕಡ್ಡಾಯ ಕನ್ನಡ ಸರ್ಟಿಫಿಕೇಟ್ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಏನೇ ಡೌಟ್ ಇದ್ರು ಆ, ತಪ್ಪದೇ ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.